ಕೋಟ್ಯಾನುಕೋಟಿ ಜನರ ಪ್ರಾರ್ಥನೆ, ನೂರಾರು ವಿಜ್ಞಾನಿಗಳ ಹಗಲಿರುಳಿನ ಅವಿರತ ಶ್ರಮ, ಭೂಮಿಗೆ ಹಿಂತಿರುಗಬೇಕೆನ್ನುವ ಗಗನಯಾತ್ರಿಗಳ ಬಯಕೆ, ಕೊನೆಗೂ ಒಂಬತ್ತು ತಿಂಗಳ ಬಾಹ್ಯಾಕಾಶದ ವನವಾಸಕ್ಕೆ ಮುಕ್ತಿ ಸಿಕ್ಕಿದೆ. ಇಡೀ ವಿಶ್ವವೇ ಕಾತುರದಿಂದ ಕಾಯ್ತಾ ಇರುವ ಅಮೃತ ಗಳಿಗೆ ಬಂದೇ ಬಿಟ್ಟಿದೆ. ಅಂತರಿಕ್ಷ ಯಾನಿಗಳಾದ sunita williams ಹಾಗೂ ಬುಚ್ ವಿಲ್ಮೋರ್ ಸುರಕ್ಷಿತವಾಗಿ ಭೂಮಿಗೆ ಮರಳಿದ್ದಾರೆ. sunita williams ಭಾರತ ಮೂಲದ ಅಂತರಿಕ್ಷ ಯಾನಿ, ಸಾಮಾನ್ಯ ವಿಜ್ಞಾನಿ, ಸಾಮಾನ್ಯ ಗಗನಯಾತ್ರಿ ಅಲ್ಲ. ಅಂತರಿಕ್ಷ ಯಾನದಲ್ಲೇ ಯಾರೂ ಮಾಡಿರದ ಸಾಧನೆ ಮಾಡಿದ ಗಟ್ಟಿಗಿತ್ತಿ. ಒಂಬತ್ತು ಬಾರಿ ಒಟ್ಟು ಅರವತ್ತ ಎರಡು ಗಂಟೆ ಆರು ನಿಮಿಷಗಳ ಕಾಲ ಸ್ಪೇಸ್ ವಾಕ್ ಮಾಡಿದ ಸಾಧಕಿ. ಇಷ್ಟೆಲ್ಲ ಸಾಧನೆ ಮಾಡಿರೋ sunita williams ಅಂತರಿಕ್ಷದಲ್ಲೇ ಸಿಕ್ಕಿ ಹಾಕಿಕೊಳ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅಮೆರಿಕದ ನಾಸಾ ತಂಡ ಊಹಿಸೋದಕ್ಕೂ ಸಾಧ್ಯ ಇರಲಿಲ್ಲ. ಅದೇನೋ ಹೇಳ್ತಾರಲ್ಲ, ತಾನೊಂದು ಬಗೆದ್ರೆ ದೈವವೊಂದು ಬಗೆದಂತೆ ಅಂತ. sunita williams ಹಾಗೂ ಬುಚ್ ವಿಲ್ಮೋರ್ ವಿಷಯದಲ್ಲೂ ಕೂಡ ಅದೇ ಆಗಿತ್ತು. ಕೇವಲ ಎಂಟು ದಿನದ ಅಂತರಿಕ್ಷ ಯಾನಕ್ಕೆ ಅಂತ ಈ ಜೋಡಿ ಕಳೆದ ವರ್ಷ ಜೂನ್ ಐದರಂದು ಗಗನಕ್ಕೆ ಹಾರಿದ್ದಷ್ಟೇ. ಅಂದುಕೊಂಡಂತೆ ಸ್ಟಾರ್ ಲೈನರ್ನ ಆಕಾಶ ನೌಕೆ ಸುರಕ್ಷಿತವಾಗಿ ಅಂತರಿಕ್ಷವೇನೋ ತಲುಪಿತು. ಸ್ಟಾರ್ ಲೈನರ್ನಲ್ಲಿ ಕಾಣಿಸಿಕೊಂಡ ತಾಂತ್ರಿಕ ದೋಷದಿಂದ sunita williams ಹಾಗೂ ಬುಚ್ ವಿಲ್ಮೋರ್ ಅವರನ್ನ ಸ್ಪೇಸ್ ಸೆಂಟರ್ನಲ್ಲೇ ಬಿಟ್ಟು ಬರಬೇಕಾಯಿತು. ಎಂಟು ದಿನದ ಅವಧಿಗೆ ಅಂತ ತೆರಳಿದ್ದ sunita williams, ಬುಚ್ ವಿಲ್ಮೋರ್ ಅಲ್ಲೇ ತಗಲಾಕೊಂಡ್ರು. ಪ್ರಾರಂಭದಲ್ಲಿ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಭೂಮಿಗೆ ಮರಳುತ್ತಾರೆ ಅಂತ ಹೇಳಲಾಗ್ತಿತ್ತು. ಹತ್ತು ದಿನವಾಯಿತು, ಒಂದು ತಿಂಗಳಾಯಿತು, ಐದು ತಿಂಗಳಾಯಿತು. ಒಂದು ಸಮಯದಲ್ಲಿ ಭೂಮಿಗೆ ಬರುವ ಸಾಧ್ಯತೆಯೇ ಕಡಿಮೆ ಇದೆ ಅಂತಲೂ ಹೇಳಲಾಗಿತ್ತು. ಆದ್ರೆ ಆತ್ಮಸ್ಥೈರ್ಯ ಒಂದಿದ್ರೆ ಮನುಷ್ಯ ಏನ್ ಬೇಕಾದ್ರೂ ಸಾಧನೆ ಮಾಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಂತರಿಕ್ಷದಲ್ಲಿ ತಗಲಾಕೊಂಡ sunita williams, ಬುಚ್ ವಿಲ್ಮೋರ್ ಆತ್ಮಸ್ಥೈರ್ಯ ಕಳೆಗುಂದಲಿಲ್ಲ. ಇವರನ್ನ ಭೂಮಿಗೆ ಕರೆತರುವ ನಾಸಾ ತಂಡದ ಹಠ, ಛಲ, ಶ್ರಮ ಬಿಡಲಿಲ್ಲ. ಒಂಬತ್ತು ತಿಂಗಳ ನಂತರ ಸ್ಪೇಸ್ ಸರದಾರ ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಕ್ರಾಫ್ಟ್ ಕ್ರೂ ಟೆನ್ ಬಾಹ್ಯಾಕಾಶ ನೌಕೆ ಅಮೆರಿಕದ ಗಗನಯಾತ್ರಿ ನಿಕ್ ಹೇಗ್ ಹಾಗೂ ರಷ್ಯಾದ ಗಗನಯಾತ್ರಿ ಅಲೆಕ್ಸಾಂಡರ್ ಗೋರ್ಬುನೋವ್ ಅವರನ್ನ ಹೊತ್ತು ಭಾನುವಾರ ಅಂತರಿಕ್ಷ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹಾರಿತ್ತು.
ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಕ್ರಾಫ್ಟ್ನ ಕ್ರೂ ಹತ್ತು ಬಾಹ್ಯಾಕಾಶ ನೌಕೆ ಯಶಸ್ವಿಯಾಗಿ ನಾಲ್ವರು ಗಗನಯಾನಿಗಳನ್ನ ಹೊತ್ತು ಸುರಕ್ಷಿತವಾಗಿ ಭೂಮಿಗೆ ಇಳಿದಿದೆ. ಮಂಗಳವಾರ ಸಂಜೆ ಐದು ಐವತ್ತ ಏಳಕ್ಕೆ ನೌಕೆಯು ಫ್ಲೋರಿಡಾದ ಸಮೀಪದಲ್ಲಿ ನೀರಿನಲ್ಲಿ ಇಳಿದಿದೆ. ಆದರೆ ಭಾರತೀಯ ಕಾಲಮಾನದ ಪ್ರಕಾರ ಈ ನೌಕೆ ಮಾರ್ಚ್ ಹತ್ತೊಂಬತ್ತರಂದು ಬುಧವಾರ ಬೆಳಗಿನ ಜಾವ ಮೂರು ಇಪ್ಪತ್ತ ಏಳಕ್ಕೆ ಬಂದು ತಲುಪಿದೆ. ಭರ್ತಿ ಒಂಬತ್ತು ತಿಂಗಳ ಕಾಲ ಅಂತರಿಕ್ಷದಲ್ಲೇ ಕಾಲ ಕಳೆದ sunita williams ಹಾಗೂ ಬುಚ್ ವಿಲ್ಮೋರ್ ಭೂಮಿ ಮೇಲೆ ಕಾಲಿಟ್ಟಿದ್ದಾರೆ. ಉಸಿರು ಬಿಗಿ ಹಿಡಿದು ಕಾಯುತ್ತಿದ್ದ ಜಗತ್ತಿನ ಜನರ ಪ್ರಾರ್ಥನೆ ಕೊನೆಗೂ ಫಲಿಸಿದೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.